ನಮಸ್ಕಾರ ರೀ ಎಲ್ಲರಿಗೂ, ವಿಶ್ವ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬದ ಪ್ರಯುಕ್ತ ಕಂಪ್ನ್ಯಾಗ ಸೂಟಿ ಕೊಟ್ಟಿದ್ರು. ಅದಕ್ಕೆ ನಾನು, ನಮ್ಮ ತಮ್ಮ, ನಮ್ಮ ಅಕ್ಕನ ಮಕ್ಕಳು, ನಾವು ನಾಲ್ಕು ಮಂದಿ ಸೇರಿ ಒಂದು ದಿನದ ಮಂತ್ರಾಲಯ ಪಯಣ ಮಾಡಿ ಬರೋಣ ಅಂತೇಳಿ ಹೊಂಟಿದ್ವಿ. ಇದು ಒಂದೇ ದಿನದ ಪಯಣ, ಯಾಕಂದ್ರೆ ಉಳ್ಕಿದ ದಿನ ನಾವು ಹೋಗಕ್ಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಮನ್ಯಾಗ ಹಬ್ಬ ಇರ್ತೈತಿ, ಮನ್ಯಾಗ ಅದಕ್ಕೆ ಪೂಜೆ ಅದು ಮಾಡ್ತಿರ್ತಾರೆ. ನಾವು ಹಬ್ಬದ ದಿನ ಎಲ್ಲರ ಹೊರಗೆ ಹೋದ್ವಿ ಅಂದ್ರೆ ಮನ್ಯಾಗ ಕೆರ ಕಿತ್ತೋಗಂಗೆ ಹೊಡಿತಾರೆ.
ಸುತ್ತಲೂ ಎಷ್ಟು ಜೊತೆ ಚಪ್ಪಲಿ ಹಾಕಿದೆ ಗೊತ್ತಲ್ಲ, ಅಷ್ಟು ಜೊತೆನೂ ಕಿತ್ತೋಗಂಗ್ ಹೊಡಿತೀನಿ.
ನಾನು ಎದಕ್ಕೆ ಹಿಂಗೆ ಓಡಾಕತ್ತೇನಂದ್ರೆ, ನಮ್ಮ ಹುಬ್ಳಿಲಿಂತ್ರ ಮಂತ್ರಾಲಯಕ್ಕೆ ಡೈರೆಕ್ಟ್ ಟ್ರೈನ್ ಇಲ್ರಿ. ಅದಕ್ಕೆ ನಡಕ್ಕೆ ಗುಂಡ್ಗಲ್ ಅಂತೇಳಿ ರೈಲ್ವೆ ಸ್ಟೇಷನ್ ಐತಿ, ಅಲ್ಲಿ ಇಳಿಬೇಕು ನಾವು. ಆದ್ರೆ ಟ್ರೈನ್ ಟೈಮಿಂಗ ಹುಬ್ಳಿಲಿಂತ್ರ ಎಂಟು ಇಪ್ಪತ್ತೈದಕ್ಕೆ ಬಿಡ್ತೈತಿ. ಆದ್ರೆ ನಾವು ಸ್ಟೇಷನಿಗೆ ಬರಕ್ಕೆ ಬಸ್ಲಿಂತ್ರ ಬಂದಿದ್ವಿ, ನಮ್ಮ ಉಣ್ಕಲ್ಲಿಂತ್ರ. ಬಸ್ಲಿಂತ್ರ ನಾವು ಇಳಿದಾಗ ಟೈಮ್ ಎಂಟು ಇಪ್ಪತ್ತೆರಡು ಆಗಿತ್ತು. ಅದಕ್ಕೆ ಲಘು ಲಘುನ ಓಡ್ಕೊಂತ ಬಂದು ಟಿಕೆಟ್ ತೆಗ್ಸಿದ್ವಿ. ಟಿಕೆಟ್ ತೆಗಿಯೋರು ಹೇಳಿದ್ರೆ ನಿಮ್ಗೆ ಆ ಟ್ರೈನ್ ಸಿಗಂಗಿಲ್ಲ ಅಂತೇಳಿ. ಆದರೂ ನಾವು ಬಿಡಲಿಲ್ಲ ಬಿಡಲಿಲ್ಲ ಇರಲಿ ತಗೋರಿ ಸರಿ ಅಂತೇಳಿ ಕೊಡಿರಿ ಅಂತೇಳಿ ಟಿಕೆಟ್ ತೆಗೆಸ್ಕೊಂಬಂದ್ವಿ. ಬಂದು ಓಡೋಡ್ಕೊಂತ ಬಂದು ಪ್ಲಾಟ್ಫಾರ್ಮ್ ನಂಬರ್ ಮೂರಾಗ ಬರ್ತೈತಂತ ತೋರ್ಸಿತ್ತು ರೀ. ಅದಕ್ಕೆ ಅದಕ್ಕೆ ಓಡ್ಕೊಂತ ಹೊಂಟಿದ್ವಿ ರೀ. ಇಷ್ಟು ಓಡ್ಕೊಂತ ಬಂದಿದ್ದಕ್ಕೂ ಚಲೋ ಆತು ರೀ. ಯಾಕಂದ್ರೆ ಟ್ರೈನ್ ಇನ್ನೂ ಹೊರಟಿದ್ದಿಲ್ಲ, ಐದು ನಿಮಿಷ ಡಿಲೇ ಆಗಿತ್ತು. ಅದಕ್ಕೆ ಇದು ನೋಡಿರಿ ಟ್ರೈನ್ ಬ ನಿಂತಿದ್ದ. ಇದು ನಾವು ಹೋಗೋ ಟ್ರೈನ್ ಈಗ. ಅದಕ್ಕೆ ನಾವು ಬುಕ್ ಮಾಡಿದ್ದಿಲ್ಲ ಟ್ರೈನ್ ಬುಕ್ಕಿಂಗ, ಅದಕ್ಕೆ ಜನ್ರಲ್ ಬೋಗಿ ಹುಡ್ಕಾತಿದ್ವಿ. ಇಲ್ಲೇ ಹಿಂದಿತ್ತದ ಜನ್ರಲ್ ಬೋಗಿ. ನೋಡಿದ್ರೆ ಸೀಟ್ ಸಿಗ್ತಾವಂತ ನೋಡಿದ್ರೆ ಎಲ್ಲ ಪೂರ್ತಿ ತುಂಬಿದ್ದು ರೀ. ಒಂದು ಸೀಟು ಖಾಲಿ ಇದ್ದಿದ್ದಿಲ್ಲ, ನಿಂದ್ರಾಕು ಜಾಗ ಇದ್ದಿದ್ದಿಲ್ಲ. ಹಂಗೆ ಬಾಗಿಲ ಕಡೆನ ನಿಂತ ನಿಂದ್ರೋದು ಪರಿಸ್ಥಿತಿ ಇತ್ತು. ಮತ್ತು ಏನು ಮಾಡಕ್ಕೆ ಬರೋಂಗಿಲ್ಲ ರೀ, ಯಾಕಂದ್ರೆ ಇದು ಲಾಸ್ಟ್ ಟ್ರೈನ್ ಇತ್ತು. ಇದಕ್ಕಿಂತ ಮುಂಚೆಕ ಏಳು ನಲ್ವತ್ತೈದಕ್ಕೆ ಇತ್ತು ಟ್ರೈನ್, ಅದು ನಮ್ಗೆ ಹೋಗಕ್ಕೆ ಆಗಲಿಲ್ಲ. ಇದು ಎಂಟು ಇಪ್ಪತ್ತೈದರ ಟ್ರೈನ್ ಐತಲ್ಲ, ಇದು ಲಾಸ್ಟ್ ಇತ್ತು. ಇದನ್ನು ಬಿಟ್ಟರೆ ಬೆಳಗ್ಗೆ ಆರು ಗಂಟೆಗೆ ಐತಿ ಟ್ರೈನ್. ಅದಕ್ಕೆ ಬೇಡ ಅಂತೇಳಿ ಇದೇ ಟ್ರೈನಿಗೆ ಇದೇ ಬೋಗಿ ಒಳಗೆ ನಿಂತು ಹೊಂಟಿದ್ವಿ. ನೋಡ್ಬೋದು ನೀವು ಗದ್ದಲ, ನಿಂದ್ರಾಕು ಸಹಿತ ಜಾಗ ಇಲ್ಲ. ಇಂಥದ್ರೊಳಗೆ ಅಲ್ಲೇ ತುದಿ ಕಡೆ ಬಾಗಿಲ ಕಡೆನ ನಿಂತು ಹೊಂಟಿದ್ವಿ. ಹಂಗೆ ಟಿಕೆಟಿಂದ ರೇಟ್ ಎಷ್ಟಂದ್ರೆ ನೂರ ಹದಿನೈದು ರೂಪಾಯಿ. ಅಂದ್ರೆ ಹುಬ್ಳಿಲಿಂತ್ರ ಗುಂಟ್ಕಲ್ ಮಠ ನೂರ ಹದಿನೈದು ರೂಪಾಯಿ. ಮತ್ತು ಅಲ್ಲಿಲಿಂತ್ರ ನೀವು ಗುಂಟ್ಕಲ್ಲಿಂತ್ರ ಮಂತ್ರಾಲಯಕ್ಕೆ ಮತ್ತು ಬೇರೆ ಟ್ರೈನ್ ಹಿಡಿಬೇಕು. ಯಾಕಂದ್ರೆ ಹುಬ್ಳಿಲಿಂತ್ರ ಮಂತ್ರಾಲಯಕ್ಕೆ ಡೈರೆಕ್ಟ್ ಟ್ರೈನ್ ಇಲ್ಲ, ಅಲ್ಲಿ ಹೋಗಿ ಚೇಂಜ್ ಮಾಡ್ಬೇಕು. ನೋಡ್ ನೋಡ್ಬೋದು ರೀ, ಇದು ಗುಂಟ್ಕಲ್ಲಿಂದ ರೈಲ್ವೆ ಸ್ಟೇಷನ್. ಅಂದ್ರೆ ಮುಂಜಾನೆ ಎರಡು ಇಪ್ಪತ್ತೈದಕ್ಕಂದ್ರೆ ತಲುಪ್ತೈತಿ ಇದು ಬಂದು. ಇಲ್ಲೇ ಮತ್ತು ಚಹಾ ಕುಡಿಯೋಣ ಅಂತೇಳಿ ಚಹಾ ಕುಡಿಯಾಕತ್ತಿದ್ವಿ. ಚಹಾ ಕುಡಿದು ಆದ್ಮೇಲೆ ಒಂದು ಅರ್ಧ ತಾಸಿಗೊಂದು ಟ್ರೈನ್ ಇರ್ತೈತಿ ರೀ ಗುಂಟ್ಕಲ್ಲಿಂತ್ರ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನಿಗೆ. ನಾವು ಮೂರುವರೆ ಇದು ಟ್ರೈನ್ ಹತ್ತಿದ್ವಿ. ಟ್ರೈನ್ ಹತ್ತಿ ಆಮೇಲೆ ಅವ ಐದುವರೆಗಂದ್ರೆ ತಲುಪ್ತಾನೆ ರೀ ಮಂತ್ರಾಲಯ ರೋಡ್ ಟ್ರೈನ್ ರೈಲ್ವೆ ಸ್ಟೇಷನ್. ಇದು ರೀ ಮಂತ್ರಾಲಯ ರೈಲ್ವೆ ಸ್ಟೇಷನ್. ಅಲ್ಲಿ ಬಂದು ಇಳಿದ್ವಿ ನಾವು. ಇಳಿದು ಮುಂದೆ ಬಂದ ಕೂಡ್ಲೇನೆ ನಿಮ್ಗೆ ಆಟೋ ಸಿಗ್ತಾವ್ರಿ ಅಲ್ಲಿ. ನೀವು ಬಸ್ ಬೇಕಂದ್ರೆ ಬಸ್ಸಿಗೂ ಹೋಗ್ಬೋದು, ಆದ್ರೆ ಒಂದು ಸ್ವಲ್ಪ ಲೇಟ್ ಆಕೈತಿ. ನಾವು ನಸುಕ್ನ್ಯಾಗ ಬಂದಿದ್ಲಿಂತ್ರ ಆಟೋ ಇದು ಬಸ್ ಇನ್ನೂ ಇದ್ದಿದ್ದಿಲ್ಲ, ಅದಕ್ಕೆ ಆಟೋಕ್ಕೆ ಹೋದ್ವಿ. ಒಬ್ಬರಿಗೆ ನಿಮ್ಗೆ ಗುಡಿ ಮಠ ಅಂದ್ರೆ ಐವತ್ತು ರೂಪಾಯಿ ತೊಗೊಂತಾರೆ ಅವ್ರು ಆಟೋದಾಗ. ನಾವು ನಾಲ್ಕು ಮಂದಿ ಆಗಿದ್ದಕ್ಕೆ ಎರಡು ನೂರು ರೂಪಾಯಿ ಕೊಟ್ಟು ಹೊಂಟಿದ್ವಿ. ಬಂದ್ವಿ ನೋಡ್ರಿ, ಇದು ಮಂತ್ರಾಲಯದ ದ್ವಾರ ಬಾಗ್ಲ ಗುಡಿದ. ನಸುಕ್ನ್ಯಾಗ ಆರು ಗಂಟೆ ಆಗಿತ್ತು. ಅಂದ್ರೆ ರೈಲ್ವೆ ಸ್ಟೇಷನ್ಲಿಂತ್ರ ಆಟೋದಾಗ ಬಂದ್ವಿ. ಅರ್ಧ ತಾಸಿನ ದಾರಿ ರೈಲ್ವೆ ಸ್ಟೇಷನ್ಲಿಂತ್ರ ಗುಡಿ ಮಠ. ಆರು ಗಂಟೆಕಂದ್ರೆ ಬಂದು ಒಳಗೆ ಹೊಂಟಿದ್ವಿ. ನೋಡ್ಬೋದು ನೀವು. ಹಂಗೆ ರಾತ್ರಿ ಏನು ತಿಂದಿದ್ದಿಲ್ಲ, ಬರೋ ಟೈಮ್ ಲೇಟ್ ಆಗಿದ್ದಕ್ಕೆ. ಅದಕ್ಕೆ ನಸುಕ್ನ್ಯಾಗ ಬಂದ್ಬಿಟ್ಲೇನ ಹೊಟ್ಟೆ ಹಸ್ತಿತ್ತು ರೀ. ಅದಕ್ಕೆ ಅಲ್ಲೇ ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಗುಡಿಯಿಂದ ನದಿ ಐತಿ, ತುಂಗಭದ್ರಾ ನದಿ, ಅದಕ್ಕೆ ಜಳಕ ಮಾಡೋಣ ಅಂತೇಳಿ ಅದಕ್ಕೆ ಹೊಂಟಿದ್ವಿ. ನೋಡ್ಬೋದ್ರಿ, ಇದ ರೀ ಗುಡಿಯಿಂದ ಐತಿ ಇದು ತುಂಗಭದ್ರಾ ನದಿ. ಬಂದ್ವಿ ಇಲ್ಲಿ ಜಳಕ ಮಾಡಕ್ಕಂತ ನೋಡಿದ್ವಿ. ಆದ್ರೆ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಎಲ್ಲಿ ಬೇಕಾದಲ್ಲಿ ಅಲ್ಲೇ ಒಗದಾರ ಅಂಗಿ. ಅದು ಜಳಕ ಮಾಡಿ ಮಾಡಿ ಎಲ್ಲ ಹಂಗೆ ಅಲ್ಲೇ ಒಗದಾರೆ, ಏನು ಸ್ವಚ್ಛ ಇಟ್ಕೊಂಡಿಲ್ಲ. ನೋಡ್ಬೋದು. ಅಂಥದ್ರೊಳಗೆ ಜಳಕ ಮಾಡಿದ್ವಿ. ಜಳಕ ಮಾಡಿ ರೆಡಿ ಆದ್ವಿ. ರೆಡಿಯಾಗಿ ಈಗ ದರ್ಶನ ಪಡಿಯಾಕಂತೇಳಿ ಗುಡಿ ಕಡೆ ಹೊಂಟಿದ್ವಿ.
ಅಲ್ಲಿ ನದಿಯಾಗ ಜಳಕ ಮಾಡಿ ದರ್ಶನ ಮಾಡಕಂತ ಬಂದ್ವಿ. ನೋಡ್ಬೋದ್ರಿ ನೀವು ಎಷ್ಟು ಗದ್ದಲ ಐತೆ ಅಂತೇಳಿ. ಇದ ಅದ ಇದ್ರೊಳಗ ಪಾಳೆ ಹಚ್ಚಾರ ನೋಡ್ಬೋದ್ರಿ ನೀವು. ಆಗ ಅರ್ಧ ಅರ್ಧ ದ್ವಾರ ಬಾಗ್ಲು ಮಟನು ಪಾಳೆ ಇತ್ತ. ನಸುಕಿನ್ಯಾಗ ಬಂದಾರ ಎಲ್ಲಾರು. ನೋಡ್ಬೋದ್ರಿ ನೀವು ಎಷ್ಟು ಚಂದ ಕಾಣ್ತೈತೆ ಅಂತೇಳಿ. ಗುಡಿ ಇದು ಹೊರಗಿನ ಆವರಣ ಇದು. ಇಲ್ಲಿ ಮಠ ಪಾಳೆ ಇತ್ತು. ಈ ಪಾಳೆದೊಳಗ ನಾವು ಸಾಲಿನ್ಯಾಗ ನಿಂತ ದರ್ಶನ ಪಡ್ಯಾಕಂತೇಳಿ ಹೊಂಟಿದ್ವಿ. ಇದ ಗುಡಿ ಒಳಗ್ರಿ. ಅಲ್ಲಿ ಪಾಳೆ ಹಚ್ಚಿ ಬಂದ್ಮ್ಯಾಗ ಇದು ಒಳಗಿಂದ ಆವರಣ ಇದು ಗುಡಿ ಒಳಗಿಂದ. ಹಂಗ ಮೆಟ್ಲು ಹತ್ಕೊಂತ ಬಂದ್ವಿ. ಬಂದ ದರ್ಶನ ಪಡೆದು ಇಲ್ಲಿ ಹೊರಗೆ ಬಂದ್ವಿ. ಅಲ್ಲಿ ದರ್ಶನಕ್ಕೆ ಹೋಗುವಾಗ ನಿಮ್ಗೆ ಫೋನ್ ಅನುಮತಿ ಇಲ್ಲ ಒಳಗೆ. ಅದಕ್ಕೆ ನಿಮ್ಗೆ ಅಲ್ಲಿ ಒಳಗಿಂದ ಗದ್ದಿಗೆ ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಅಲ್ಲಿ ಹೊರಗೆ ಬಂದ್ವಿ. ಹೊರಗೆ ಬಂದ ತಕ್ಷಣ ಅಲ್ಲಿ ತೀರ್ಥ ಕೊಡ್ತಾರೆ. ಅಲ್ಲಿ ಕ್ಯೂ ಪಾಳೆ ಹಚ್ಚಿ ತೀರ್ಥ ಇಸ್ಕೊಂಡ್ವಿ. ತೀರ್ಥ ಇಸ್ಕೊಂಡು ಹಾಗೆ ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿದ್ವಿ. ಪ್ರದಕ್ಷಿಣೆ ಹಾಕಿ ಬಂದು ಇಲ್ಲಿ ಗುಡಿ ಬಾಜುನ ಒಂದು ಪರಿಮಳ ತೀರ್ಥ ಅಂತೇಳಿ ಹೊಂಡ ಐತ್ರಿ. ಅಲ್ಲಿ ಅದನ್ನ ನೋಡಿದ್ವಿ. ಅದು ಚಲೋ ಇತ್ತು. ನೋಡಿ ಬಂದು ಹಂಗೆ ಒಂದು ಸ್ವಲ್ಪ ಆವರಣದಾಗಿಂದ ಕಲಾಕ್ಷೇತ್ರ ಅದು ನೋಡಾಕತ್ತಿದ್ವಿ. ಕಲಾಕೃತಿಗಳನ್ನು ನೋಡಿ ಅಲ್ಲೇ ಒಂದು ಸ್ವಲ್ಪ ಅಡ್ಡಾಡಿದ್ವಿ ಗುಡಿ ಹೊರಗನ. ಇಲ್ಲೇ ಗುಡಿ ಹೊರಗನ ಒಂದು ಸ್ವಲ್ಪ ಅಡ್ಡಾಡಿ ನಿಂತು ಮತ್ತು ನಾವು ಫೋಟೋ ಅದು ತೆಗೆಸ್ಕೊಂಡು ಈಗ ಪಂಚಮುಖಿ ಹನುಮಪ್ಪನ ನೋಡಾಕ ಹೊಂಟಿದ್ವಿ ರೀ. ಅಲ್ಲಿ ಇಲ್ಲಿಂತ್ರ ಆಟೋದಾಗ ಕರ್ಕೊಂಡು ಹೋಕ್ಕಾರ ನಿಮ್ಗೆ. ಅಂದ್ರೆ ಮೂರ ಮೂರು ಪ್ಲೇಸ್ ತೋರಿಸ್ತಾರೆ ಅವ್ರು. ಒಬ್ಬರಿಗೆ ದೇಡ್ನೂರು ರೂಪಾಯಿ ಕೇಳಿದ್ರು ಅವ್ರು. ಆದ್ರೆ ನಾವು ಒಬ್ಬರಿಗೆ ನೂರು ನೂರು ರೂಪಾಯಿ ಮಾಡಿ ನಾವು ನಾಲ್ಕು ಮಂದಿ ಇದ್ವಲ್ಲ, ನಾಲ್ಕುನೂರು ರೂಪಾಯಿ ಕೊಟ್ಟು ಹೊಂಟಿದ್ವಿ ರೀ. ಇದು ದ್ವಾರ ಬಾಗಿಲ ಕಡೆನೇ ಐತಿ. ಅಂದ್ರೆ ಗುಡಿಲಿಂತ್ರ ಒಂದು ಎರಡು ಮೂರು ಕಿಲೋಮೀಟ್ರ್ ದಾಟಿ ಬರ್ಬೇಕು. ಇದು ಅಭಯಾಂಜನೇಯ ಅಂತೇಳಿ ಹನುಮಂತಂದ ಗುಡಿ. ಇದ ಫಸ್ಟ್ ಗುಡಿ ರೀ ನಾವು ನೋಡಿದ್ದ. ಅದು ನೋಡಿ ಆದ್ಮ್ಯಾಗ ನಾವು ತುಂಗಭದ್ರಾ ನದಿ ಮ್ಯಾಗ ಒಂದು ಬ್ರಿಡ್ಜ್ ಐತಿ. ಆ ಬ್ರಿಡ್ಜ್ ನ್ಯಾಗ ದಾಟ್ಕೊಂತ ಹೊಂಟಿದ್ವಿ. ನೋಡ್ಬೋದ್ರಿ ನೀವು ತುಂಗಭದ್ರಾ ನದಿ ಇದೆ.
ಇದು ಎರಡನೇ ಸ್ಥಳ ರೀ. ಇದು ರಾಘವೇಂದ್ರ ಸ್ವಾಮಿಯವರ ಬೃಂದಾವನ ಇದು. ಅಂದರೆ ಇದು ರಾಯಚೂರ್ನ್ಯಾಗ ಐತಿ, ತುಂಗಭದ್ರಾ ನದಿ ದಡದಲ್ಲಿ ಐತಿ ಇದು ಬೃಂದಾವನ.
ಜಳಕ ಮಾಡಕ್ ಬರೀ.
ಇದರ ತಟದಲ್ಲಿ ಬೃಂದಾವನ ಬಾಜುನ ಇನ್ನೊಂದು ಗುಡಿ ಐತ್ರಿ ರಾಯಚೂರ್ದ, ಇದು ಬಿಂಚೇಲ ಬಿಚ್ಚೇಲಮ್ಮ ಗುಡಿ ಅಂತೇಳಿ. ಪೂರ್ತಿ ಕಲ್ಲಿಲೇನ ಮಾಡಿದ ಗುಡಿ, ಭಾರಿ ಐತ್ರಿ, ಮಸ್ತ್ ಐತಿ ಗುಡಿ.
ಇರ್ಲಿ.
ನೋಡ್ಬೋದ್ರಿ ನೀವು, ಪೂರ್ತಿ ಕಲ್ಲಿಲೇನ ಕಟ್ಟಿದ ಗುಡಿ ಬಿಚ್ಚೇಲಮ್ಮ, ರಾಯಚೂರು ಬಿಚ್ಚೇಲಮ್ಮ ಗುಡಿ ಅಂತೇಳಿ ಇದು. ಇದು ಬೃಂದಾವನದ ಬಾಜುನ ಐತಿ, ನೋಡ್ಬೋದ್ರಿ ನೀವು ಎಷ್ಟು ಚಂದ ಐತಿ ಅಂತೇಳಿ.
ಯಾವ್ದು ಇದ್ರ ಹೆಸರು?
ಇದನ್ನ ನೋಡ್ಕೊಂಡು ನಾವು ನೆಕ್ಸ್ಟ್ ಪಂಚಮುಖಿ ದೇವಸ್ಥಾನಕ್ಕೆ ಹೋದ್ವಿ ರೀ. ಇದ ರೀ ಪಂಚಮುಖಿ ಆಂಜನೇಯ ದೇವಸ್ಥಾನ. ಇಲ್ಲಿ ಒಳಗೆ ನಿಮ್ಗೆ ಫೋನಿಗೆ ಅನುಮತಿ ಇಲ್ಲ. ಇದು ನಾವು ಲೈನ್ಯಾಗ ಹೋಗ್ಬೇಕ್ರಿ, ಸಾಲು ಹಚ್ಚಿ ದರ್ಶನ ಪಡ್ಕೊಂಡು ಹೊರಗೆ ಬಂದ್ವಿ. ಅಂದ್ರೆ ಅಲ್ಲಿ ದರ್ಶನ ಮಾಡಕ್ಕೆ ಫೋನ್ ನಿಮ್ಗೆ ಅನುಮತಿ ಇಲ್ಲ, ಅದಕ್ಕೆ ಅಲ್ಲಿ ಒಳಗೆ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಹೊರಗೆ ಬಂದ್ವಿ. ನೋಡ್ಬೋದ್ರಿ ನೀವು, ದೊಡ್ಡ ಬಂಡೆ ಐತಿ ಕಲ್ಲಿಂದ, ಅದು ತುದಿಗೆ ನಿಂತಿತ್ತ. ದರ್ಶನ ಮಾಡ್ಕೊಂಡು ಬಂದ್ವಿ ರೀ. ಇಲ್ಲಿ ಇದು ಭೋಜನಾಲಯ ಮಂತ್ರಾಲಯದ. ಅಂದ್ರೆ ಹನ್ನೊಂದು ಗಂಟೆಲಿಂತ್ರ ಎರಡು ಗಂಟೆ ಮಟ್ಟ ಭೋಜನ ಸ್ಟಾರ್ಟ್ ಆಗಿರ್ತೈತಿ. ಊಟ ಮಾಡಿದ್ವಿ. ಇದು ಭೋಜನಾಲಯ. ಅಲ್ಲಿ ಊಟ ಮಾಡ್ಕೊಂಡು ಮಂತ ಬಂದು ಮತ್ತು ಮಂತ್ರಾಲಯದ ಆವರಣದಾಗ ಒಂದು ಸ್ವಲ್ಪ ಅಡ್ಡಾಡಿದ್ವಿ. ಅಡ್ಡಾಡಿ ಆದ್ಮೇಲೆ ಮೂರುವರೆ ಆಗಿತ್ತು ರೀ ಟೈಮ್. ಅದಕ್ಕೆ ನಾವು ಮಂತ್ರಾಲಯ ರೈಲ್ವೆ ಸ್ಟೇಷನ್ಯಾಗ ಹೀಗೆ ಹೊಂಟಿದ್ವಿ ರೀ ವಾಪಸ್. ಆಮೇಲೆ ನಿಮ್ಗೆ ಮಂತ್ರಾಲಯ ರೈಲ್ವೆ ಸ್ಟೇಷನ್ಲಿಂತ್ರ ಗುಂಟ್ಕಲ್ಲಿಗೆ ಆರೂವರೆಗೆ ಏಳು ಗಂಟೆಗೆ ಟ್ರೈನ್ ಇರ್ತೈತೆ ರೀ. ಆ ಟ್ರೈನ್ ಹತ್ತಿ ನೀವು ಗುಂಟ್ಕಲ್ಲಿಗೆ ಬಂದ್ರಂದ್ರೆ ಅಲ್ಲಿಲಿಂತ್ರ ಹುಬ್ಬಳ್ಳಿಗೆ ಹತ್ತುವರೆಗೆ ಟ್ರೈನ್ ಇರ್ತೈತಿ. ಆ ಟ್ರೈನ್ ನಾವು ಹತ್ಕೊಂಡು ಬಂದೀವಿ ರೀ. ಹತ್ಕೊಂಡು ಬಂದು ನಸುಕಿನ ಜಾವ ಐದುವರೆಗೆ ಅದು ಹುಬ್ಳಿ ತಲುಪ್ತ. ನೋಡ್ಬೋದು ರೀ ನಾವು ನೀವು, ನಸುಕಿನ್ಯಾಗ ಐದುವರೆ ಆಗಿತ್ತು ರೀ, ನಾವು ಹುಬ್ಳಿ ತಲುಪಿದ್ವಿ. ಹುಬ್ಳಿ ತಲುಪಿ ಈಗ ನಮ್ಮ ಊರು ಉಣಕಲ್ಲಿಗೆ ಹೊಂಟಿದ್ವಿ. ಇದಿಷ್ಟು ನಮ್ದು ಮಂತ್ರಾಲಯದ ಪಯಣ. ದೀಪಾವಳಿ ಪ ಸಲುವಾಗಿ ಒಂದು ದಿನದ ಹುಬ್ಳಿಲಿಂತ್ರ ಮಂತ್ರಾಲಯದ ಪಯಣ. ಇದು ನಿಮಗೆ ಇಷ್ಟ ಆತ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ನಮಸ್ಕಾರ ಎಲ್ಲರಿಗೂ.